Hey guys, welcome back to new vlog. ನಮ್ಮಮ್ಮ ಇಲ್ಲಿ ಬಿಸಿಲಿಗೆ ರಾಗಿ ಒಣೆ ಹಾಕವ್ರೆ. ಬ್ಲೂ ಕಲರ್ ಹೊಡಿತೀನಿ ಅಂದ್ರೆ?
ಪ್ರೈಮರ್ ಅಂತಿದೆ.
ಓ, ಸ್ಟಾರ್ಟಿಂಗ್ ಫಸ್ಟ್ ಇದು ನೋಡಿಬೇಕಾ ಕ್ಲೀನಾಗಿ ಕುತ್ಕೊಳ್ಳೋಕ್ಕೆ ಪೇಂಟು. ಗೈಸ್, ನಮ್ಮಪ್ಪ ನಿನ್ನೆ ಅಲ್ಲ ಮೊನ್ನೆ ಅಲ್ಲ ಸ್ಯಾಂಡ್ ಪೇಪರಲ್ಲಿ ಉಜ್ಜಿದ್ದು.
ನೆನ್ನೆನು ಮೊನ್ನೆನು, ನೆನ್ನೆ ತುಂಬ ಜಾಸ್ತಿ ಆಗಿ.
ಹಾಂ, ಬ್ಲೂ ಅದೇ ಡಾರ್ಕ್ ಬ್ಲೂನಾ ಏನು?
ಇದು ಈ ಬ್ಲೂ ಇಲ್ಲಿ.
ಅದೇ ಆ ಬ್ಲೂನಾ? ಸ್ಟವ್ವಿಗೆಲ್ಲ ಇದೇ ಚಂದ ಪಾಪ, ಬ್ಲ್ಯಾಕ್. ಹ್ಞೂ.
ಬ್ಲ್ಯಾಕ್.
ನೋಡಿ, ಹಳೆ ಸಾಂಗ್ ಕೇಳ್ಕೊಂಡು ನಮ್ಮಪ್ಪ ಹಿಂಗೆ ಕೆಲಸ ಮಾಡ್ತಾರೆ. ಇದಕ್ಕೆ ಕನೆಕ್ಟ್ ಮಾಡೋದಲ್ವ ಬ್ಲೂಟೂತಿಗೆ?
ಬೇಡ, ಸಾಕು, ಮಾತಾಡೋದು ಕೇಳಲ್ಲ.
ಗೈಸ್, ಈಗ ಏನು ಬಿಸಿಲೈತೆ ಅಂದರೆ ಭಯಂಕರ ಬಿಸಿಲು. ನಾಳೆಯಿಂದ ಬೇರೆ ಕಾಲೇಜು. ಗೈಸ್, ನಮ್ಮಮ್ಮ ಮಿಲ್ಲಿಗೆ ಹೋಗ್ಬಿಟ್ಟು ಬಾ ಅಂತವ್ರೆ ರಾಗಿನ ಬುಡ್ಸ್ಕೊ ಬರೋಕ್ಕೆ. ಇದೊಂದು ಸ್ವಲ್ಪ ಒಣಗ್ಲಿ ಅಂತವ್ರಪ್ಪ. ಗೈಸ್, ನಮ್ಮಮ್ಮ ಫಾರ್ the first time ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ತರಕಾರಿ ಸಾಂಬಾರು ಮಾಡ್ತವ್ರೆ. ಬೀನ್ಸು, ಮೂಲಂಗಿ, ಆಲೂಗೆಡ್ಡೆ ಸಾಂಬಾರು ಮಾಡ್ತವ್ರೆ. ಚಿಕನ್ ಮಾಡ್ತಿಲ್ಲ.
ಯಾಕೆ?
ಅದೇ.
ಹೇಳು ನೀನು.
ಅದೇ ನೀನು ಹೇಳ್ಬೇಕು. ನಂಗೆ ಕೇಳಿದ್ರೆ ಯಾಕೆ ಅಂತ ನೀನು ಹೇಳ್ಬೇಕು ಅದನ್ನ.
ಡೈಲಾಗ್ ನಾನು ಹೇಳಿದ್ದೆ.
ಎನ್ನ ಗೈಸ್, ನಮ್ಮ ಮನೇಲಿ ಏನಾದರೂ ಭಾನುವಾರದ ಹೊತ್ತು ಏನೋ ನಾನ್ ವೆಜ್ ಮಾಡಲಿಲ್ಲ ಅಂದರೆ ನಮ್ಮ ಮನೆ ಕಳೆನೇ ಬರಲ್ಲ. ಅದಕ್ಕೆ ಬೇಗ ಹೋಗಿ ಚಿಕನ್ ಥಟ್ ಅಂತ ಹೋಗಿ ತಗೊಬಿಟ್ಟು ಬಂದೆ. ನಮ್ಮಮ್ಮ ಇವಾಗ ಏನೋ ಚಿಕನಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ, ಏನೋ ಸುಕ್ಕ, ಇದು ಡ್ರೈ ಡ್ರೈ ಚಿಕನ್ ಥರ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ರು.
ನೀನು ಇದ್ರ ಮೇಲೆ ಮಾಡ್ಕೋತೀನಿ ಅಂದಲ್ಲ, ಟೆರಿಸ್ ಮೇಲೆ ಹೋಗ್ತೀನಿ ಅಂದಲ್ಲ ಸಂಜೆ.
ಅದು ಇಜ್ಲು ಬೇಕಲ್ಲ, ಇಜ್ಲು ಇದ್ರೆ ಹೆಂಗೋ ಮಾಡ್ಕೋಬೋದು. ಇಲ್ಲ ಮಾಸನಲ್ಲೆಲ್ಲಪ್ಪ ಸಿಗುತ್ತೆ ಇಜ್ಲು?
ಸಿಗುತ್ತೆ.
ಅದೇ ಹುಡುಕ್ಬೇಕು, ಅದು ಎಲ್ಲಿ ಹುಡುಕ್ಬೇಕೋ ಗೊತ್ತಿಲ್ಲ. ಹಾಗಂತ ಮೊನ್ನೆ ಲಾಸ್ಟ್ ವ್ಲಾಗಲ್ಲಿ ಚಿಕನ್ ಚಾಪ್ಸ್ ಮಾಡಿದಾಗ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ರು, ಬ್ರೋ ರೆಸಿಪಿ ತೋರಿಸಿ, ರೆಸಿಪಿ ತೋರಿಸಿ ಅಂತ. ಆ್ಯಕ್ಚುಲಿ ನಾನು ರೆಸಿಪಿ ತೋರಿಸಲ್ಲ, ಏನಕ್ಕಂದ್ರೆ ಸುಮಾರು ಜನ ಅದನ್ನು ಸ್ಕಿಪ್ ಮಾಡ್ತಾರೆ. ಬಟ್ ಪಾಪ ನೀವು ಕೇಳಿದ್ದೀರಾ ಅಂದ್ಬಿಟ್ಟು ಈ ಸಲ ನಮ್ಮಮ್ಮ ಏನು ಚಿಕನ್ ಮಾಡ್ತವ್ರೆ ಅದ್ರದ್ದು ರೆಸಿಪಿನ ಇವತ್ತು ಅಂದರೆ ಈ ವ್ಲಾಗಲ್ಲಿ ನೀವು ನೋಡ್ತೀರಾ ಗೈಸ್. ಕ್ಲೀನಾಗಿ ತೋರ್ಸಮ್ಮ. ಹ್ಞೂ, ಇದು ಆಮೇಲೆ ಅದಕ್ಕೆಲ್ಲ ಕಲ್ಸಾದ್ಮೇಲೆ ಇದೇನು ಮಾಡ್ತಿದ್ಯಾ?
ಇದು ಬಿರಿಯಾನಿಗೆ.
ಬಿರಿಯಾನಿಗಾ? ಗೈಸ್, ಬಿರಿಯಾನಿ ಬೇಕು ಅಂದರೆ ಹೇಳಿ, ಅದು ಸಪ್ರೇಟಾಗಿ ಮಾಡ್ತೀನಿ. ಅಂದರೆ ಇವಾಗ ಬೇಡ, ಇನ್ನೊಂದು ದಿವಸ ಮಾಡಿದಾಗ ಮಾಡ್ತೀನಿ. ಗೈಸ್, ಅಂತೂ ನಮ್ಮಪ್ಪ ಫೈನಲ್ ಆಗಿ ನೋಡಿ ಇಲ್ಲಿ ಸ್ಟವ್ವಿಗೆ ಫುಲ್ಲು ಪೇಂಟ್ ಎಲ್ಲ ಕಂಪ್ಲೀಟಾಗಿ ಹೊಡೆದವ್ರೆ. ಫುಲ್ ಕಂಪ್ಲೀಟ್ ಆಯ್ತಾ ಪಾಪ? ಇದಕ್ಕೆ ನೋಡಿ ಅಲ್ವಾ ಬರ್ನಲ್ ಇದಕ್ಕೆಲ್ಲ?
ಅದಕ್ಕೆ ಬೇಡ ಅಂತ, ಅದು ಬಿಸಿ ಆಗುತ್ತಲ್ಲ ಮಗನ, ಸುಮ್ಮನೆ ಹೋಗುತ್ತೆ.
ಹ್ಞೂ ಹ್ಞೂ
ಕಾಣ್ತಿದೆ ನೋಡು, ಬ್ಲೂ ಆಗಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತಿಲ್ಲ.
ಹಾಂ.
ಬ್ಲೂ ಆಗಿದ್ರೆ.
ಸ್ಟವ್ವಾ? ಅದು ಸ್ವಲ್ಪ ಡಾರ್ಕ್ ಬ್ಲೂ ಆಗಿದ್ದಿದ್ರೆ ಚೆನ್ನಾಗಿ ಕಾಣೋದು. ಅದು ಲೈಟ್ ಬ್ಲೂ ಅಲ್ವಾ?
Sky blue.
ಈಗ ಕೊಡಬೇಡ ಒಂಚೂರು.
ಗೈಸ್, ಇವತ್ತು ನಮ್ಮನೆ ಏರಿಯಾ ಗಣಪತಿ ಬಿಡ್ತಾರೆ. ಅದು ಸಂಜೆ ಹಂಗೆ ಬಿಡ್ತಾರೆ. ಇಲ್ಲೆಲ್ಲ ಫುಲ್ಲು ಡ್ಯಾನ್ಸು ಸಂಜೆ. ಮತ್ತು ಹಂಗೆ ಇದು ಸೀರಿಯಲ್ ಸೆಟ್ ಲೈಟೆಲ್ಲ ತೆಗಿತಾರೆ ಇವತ್ತು.
ಇವತ್ತು ತೆಗಿಯಲ್ಲ, ನಾಳೆ.
ಅದೇ ನಾಳೆ ನಾಳೆ ತೆಗಿತಾರೆ. ಗೈಸ್, ನಮ್ಮಮ್ಮ ಬಿರಿಯಾನಿನೇ ಮಾಡಾಕ್ಬಿಟ್ಟವ್ರು ನೋಡಿ ಇಲ್ಲಿ. ಆದರೆ ಅದು ಪೀಸ್ ಇದು ಅದು ಸಂಜೆಗಾ? ಅದು ರೋಸ್ಟ್. ಹೇಳಿ ನೀನೇ ಕರಿಯಮ್ಮ ಪಪ್ಪನ ಊಟಕ್ಕೆ. ಹಾಂ, ಕರಿ ಬೇಗ.
ಕರಿ ನೀನು.
ಪಪ್ಪ. ಗೈಸ್, ಬಿರಿಯಾನಿ ನಮ್ಮಮ್ಮ ಪಾತ್ರೆಯಲ್ಲಿ ಮಾಡಿಬಿಟ್ಟವ್ರು ಇವತ್ತು. ಅದಕ್ಕೆ ಅಷ್ಟೊಂದು ಟೇಸ್ಟ್ ಇಲ್ಲ ಮಾಮೂಲಿ ಮಾಡ್ದಾಗಿಂತ ಅಮ್ಮ. ಹ್ಞೂ ಅಲ್ವಾ?
ಚೆನ್ನಾಗಿದೆ.
ಚೆನ್ನಾಗೈತೆ. ಅರೆ, ಮಾಮೂಲಿ ಕುಕ್ಕರಲ್ಲಿ ಮಾಡ್ತೀಯಲ್ಲ, ಅದೇ ಸೂಪರು. ಗೈಸ್, ಮಾತ್ರ ನಿಜ ಮಾತ್ರ ನಮ್ಮ ಹಾಸನ್ ವೆದರು ಅರ್ಥನೇ ಆಗಲ್ಲ ಗುರು. ನನ್ನ ಅಜ್ಜಿ ಆರಾಮಾಗಿ ಚೆನ್ನಾಗಿ ಬಿಸಿಲಿತ್ತು ಆಯ್ತಾ? ಇದಿಟ್ಕೊಳ ಮೇಲೆ ಆಯ್ತಾ? ಚೆನ್ನಾಗೇ ಬಿಸಿಲಿತ್ತು. ನನ್ನ ಮಗನ್ ತಗೊಳ್ರಪ್ಪ, ಸಡನ್ ಆಗಿ ಮಳೆ ಬಂದೇ ಬಿಡ್ತು. ಸೊ ಇವಾಗ ನಮ್ಮಮ್ಮ ಹೋಗಿ ಸುಮ್ಮನಿರಮ್ಮ, ನಮ್ಮಮ್ಮ ಇದು ರಾಗಿ ಬಿಡ್ಸ್ಕೊ ಬಾ ಅಂತ ಹೇಳಿದ್ರು. ಈಗ ರಾಗಿ ಬಿಡ್ಸ್ಕೊ ಬರ್ಬೇಕು. ಇದು ಫುಲ್ ತೆಳ್ಳಗ ಹೆಂಗೆ?
ತೆಳ್ಳಗಲ್ಲ, ಮೀಡಿಯಂ.
ಮೀಡಿಯಮ್ಮ.
ರಾಗಿ ಎತ್ತಾಕಿಯ.
ಗೈಸ್, ಇನ್ನೇನ್ ಗಣಪತಿ ಇಲ್ಲಿಗೆ ಬರುತ್ತೆ, ಅವಾಗ ಫುಲ್ ಸ್ಟೆಪ್ ಹಾಕೋಣ. ನಂಗೆ ಕಾಯ್ತಾ ಇದ್ದೀನಿ, ಕುಣಿಬೇಕು ಅಂತ ಸುಮಾರು ದಿವಸದಿಂದ ಅನ್ಸ್ತೈತೆ. ಗೈಸ್, ರಾಗಿನ ಬಿಡ್ಸ್ಕೊಂಡ್ ಬನ್ನ ಅಮ್ಮ. ಮೀಡಿಯಮ್ ಆಗಿ ಬಿಡ್ಸ್ಕೊಂಡ್ ಬಂದೆ. ನೈಸ ಮೀಡಿಯಮ್ಮ ಹೇಳಿದ್ ನೀನು?
ಕರೆಕ್ಟ್ ಇದೆ.
ಮೀಡಿಯಮ್ಮಾ? ಹ್ಞೂ. ಎಷ್ಟು ಕೆಜಿ ಇತ್ತೇಳು ರಾಗಿ ನೋಡೋಣ.
10.
ಹ್ಞೂ ಹ್ಞೂ.
11.
ಹ್ಞೂ ಹ್ಞೂ.
12.
ಹ್ಞೂ ಹ್ಞೂ. ಗೆಸ್ ಮಾಡು, ಗೆಸ್ ಮಾಡು.
ಒಳಗ ಮೇಲ?
ಗೆಸ್ ಮಾಡು.
ಅಷ್ಟೇ ಹೇಳು ಸಾಕು.
ಸ್ವಲ್ಪ ಕರೆಕ್ಟಾಗಿ ಹೇಳಿದ್ದೆ ನೀನು.
10:30, 9.
ನಮ್ಮಮ್ಮ ಗೆಸ್ ಮಾಡೋಕ್ಕೆ ಬರಲ್ಲ. ಎಲ್ಲಮ್ಮ ಗಣಪತಿ ಅವರು ಬಂದೇ ಇಲ್ಲ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಸಾಧುವಿಗೆ ಫೋನ್ ಮಾಡಿದ್ದಲ್ಲೋ ಬಾರ್ಲಿಯಲ್ಲಿ ಗಣಪತಿ ಬಿಡ್ತವ್ರೆ ಅಂತ. ಬಟ್ ಇವತ್ತೇ ಗುರು ಈ ಸಲಿನೇ ಇಲ್ಲಿ ನಮ್ಮನೆ ರೋಡ್ ಮುಂದೆನೇ ಗಣಪತಿನ ತಗೊಂಡೋಗ್ತಿದ್ರು. ಬಟ್ ಇವತ್ತೇ ನೆಕ್ಸ್ಟ್ ರೋಡಿಗೆ ತಗೊಂಡೋಗವ್ರೆ. ಅದಕ್ಕೆ ಈಗ ಅಲ್ಲಿಗೆ ಈಗ ಹೋಗ್ತಿದ್ದೀನಿ. ಸರಿ, ಫೋನ್ ಮಾಡೋದಾರೆ ಇದಕ್ಕೆ ಫೋನ್ ಮಾಡು.
ಮಾಡಲ್ಲ, ಬೇಗ ಬಾ.
ಹ್ಞೂ, ಸರಿ ಸರಿ.
ನನ್ ಮಗ ಅವತ್ ಬಿಟ್ಟಿದ ಗುರು.
ತಡಿ ತಡಿ ತಡಿ, ಬಾರ್ಲ ಹೋಗಿ ಕುಣಿಯೋಣ.
ನೀವ್ ಒಬ್ನೇ ಏನ್ ಕುಣಿಲಿ ಅಂತ ಸುಮ್ನಿದ್ದೆ.
ಬಾಯಿಗೆ ಹೋಗೋಣ ಮೂರ್ ಜನನು. ಬಾ, ನಾ ನೋಡ್ಲೆ ಹೆಂಗ್ ಕುಣಿತವ್ರೆ.
ನಾನು ಒಬ್ಬನ ಒಬ್ಬನ
ರೆಡಿ, ನಾನೇನು ಇನ್ನೊಬ್ರು ಯಾರಪ್ಪ ಅವ್ರೆ? ಫೋನ್ ಮಾಡು, ನಾನು ಆ ಫೋನ್ ಮನೇಲೇ ಬಿಟ್ಟಿದ್ದೀನಿ. ಗೈಸ್, ಅಂತೂ ಮನೆಗೆ ಬಂದೆ ಗೈಸ್. ಆ್ಯಕ್ಚುಲಿ ಅಲ್ಲಿ ಡ್ಯಾನ್ಸ್ ಏನೂ ಮಾಡೋಕ್ಕೆ ಹೋಗ್ಲಿಲ್ಲ. ಅದು ಯಾಕಪ್ಪ ಅದು ಮೂಡೇ ಬರಲಿಲ್ಲ ಗುರು ಡ್ಯಾನ್ಸ್ ಮಾಡೋಕ್ಕೆ. ಆಮೇಲೆ ಸುಮ್ಮನೆ ಆದೆ. ಆಮೇಲೆ ನಾನು ಬಂದೆ ಮನೆಗೆ. ಇವಾಗ ನಮ್ಮಮ್ಮ ಇಲ್ಲಿ ಬಂದಿದ್ದು ಮಧ್ಯಾಹ್ನ.
ಸಾತ್ವಿಕ್ ಕುಡಿ ಕುಡಿ ಅನ್ಬೇಕಾಗಿತ್ತು.
ಅವನೇನಾರು ಕುಣ್ದಿದ್ದಿದ್ರೆ ನಾನು ಹೋಗ್ತಿದ್ದೆ, ನಾನೇನಾರು ಕುಣ್ದಿದ್ರೆ ಅವ್ನು ಬರೋನು. ಇಬ್ರಲ್ಲಿ ಒಬ್ರು ಶುರು ಮಾಡಿದ್ದಿದ್ರೆ
ಶುರು ಮಾಡ್ಕೋಬೇಕಾಯ್ತು ಇಬ್ರು ಒಟ್ಟಿಗೆ.
ಸುಮ್ಮನೆ ಆದ್ವಿ. ಗೈಸ್, ನಮ್ಮಮ್ಮ ಇದು ಮಧ್ಯಾಹ್ನ ಇದು ಚಿಕನ್ ಕಲ್ಸಿದ್ರಲ್ಲ, ಅದ್ರ ರೆಸಿಪಿ ನೋಡ್ಕೊಂಡ್ರಲ್ಲ, ಅದಕ್ಕೆ ಏನೂ ಹಾಕಿಲ್ಲ. ನಾನಿವಾಗ ವ್ಲಾಗ್ ಎಡಿಟ್ ಮಾಡ್ತಿದ್ನಾ, ಬರೀ ಅದಕ್ಕೆ ಮೊಸರು, ಖಾರ ಪುಡಿ, ಉಪ್ಪಿನ ಪುಡಿ, ಸಾಂಬಾರು ಪುಡಿ, ಇನ್ನೊಂದು ಯಾವ್ದು?
ಹಾಂ, ತಂದೂರಿ ಮಸಾಲೆ,
ಹಾಂ, ತಂದೂರಿ, ಇದು ಸಾಂಬಾರು ಪುಡಿ ಹಾಕ್ಲಿಲ್ವಾ? ಹಾಂ, ತಂದೂರಿ ಪುಡಿ ಅಷ್ಟೇ.
ಮತ್ತು ಇದು
ಹಾಂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರು ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಇಟ್ಟಿದ್ರ. ಇವಾಗ ಇಲ್ಲಿ ಇದಕ್ಕೆ ಹಾಕ್ತಾರೆ ಹಂಚಿಗೆ. ಇದು ನಿಮಗೆ ರೋಸ್ಟ್ ಒಳ್ಳೆ ತಂದೂರಿ ಫ್ಲೇವರ್ ಥರ ನಮ್ಮ ಇದು. ಅಮ್ಮ, ಒನ್ ಪೀಸನ್ನ ಇದಕ್ಕಿಡು ಫ್ರೀಸರಿಗೆ, ನೋಡೋಣ ನೋಡೋಣ, ಟೇಸ್ಟ್ ಮಾಡೋಣ. ಹ್ಞೂ ಅಮ್ಮ, ಒನ್ ಪೀಸ್ ನೋಡೋಣ. ಹಾಂ,
ಬೇಯ್ದಲೆ ಹಸಿ ತಿನ್ನಕ್ ನೀನೇನು ನಾಯಿನ?
ನೋಡೋಣ, ಟೇಸ್ಟ್ ಮಾಡೋಕ್ಕೆ ನಾನು ಸ್ವಲ್ಪ ಸ್ವಲ್ಪ ಸಮಯದ ನಂತರ ಚಿಕನ್ನು ಹಂಚಿಂದ ತೆಗ್ದಾದ್ಮೇಲೆ ಈ ಥರ ಹಿಂಗೆ ಗ್ಯಾಸಲ್ಲಿ ಸುಡಬೇಕು. ಏನಂತೀರಾ? ಸುಡಬೇಕಾ?
ಇಜ್ಜಿಲಾದ್ರೆ ಚಂದ.
ಸೊ ತಡಿ ಒಂದು ನಿಮಿಷ, ಬ್ಲ್ಯಾಕ್ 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 ಆಗ್ತೈತೆ. ಹಾಂ, ಐ ಯಾಕೆ ನನ್ನ ಮಗನ್, ತಡೀರಿ ಗಾಯ್ಸ್ ಒಂದು ನಿಮಿಷ.
ಏ, ಬ್ಲ್ಯಾಕ್ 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 ಆಗ್ತೈತೆ, ಅದು ಯಾಕಪ್ಪ ಗೊತ್ತಿಲ್ಲ. ನೋಡಿಲಿ, ನೋಡಿ ಈಗ.
ಏನಾಗಲ್ಲ ಇದು ಮಾಡಿ.
ಆಯ್ತಾ ಗೈಸ್, ಸ್ವಲ್ಪ ಸಮಯದ ನಂತರ ನಮ್ಮಮ್ಮ ಹಂಚಿಂದ ತೆಗ್ದು ಚಿಕನ್ನು ಇವಾಗ ಈ ಥರ ಬೇಯಿಸ್ತವ್ರೆ. ಈ ಥರ ಮಾಡಿದ್ರೇ ಇನ್ನೂ ಕ್ಲೀನಾಗಿ ಬೇಯುತ್ತದು ಚಿಕನ್ನು.
ಏನು ತಂದೂರಿ ಫ್ಲೇವರ್ ಬರುತ್ತೆ.
ಅದು ತಂದೂರಿ ಫ್ಲೇವರ್ ಬರೋದು ಇಜ್ಲಲ್ಲಿ ಮಾಡಿದಾಗ.
ಇದ್ರಲ್ಲೂ ಬರುತ್ತೆ.
ಇದರಲ್ಲಿ ಇದರಲ್ಲಿ ಗ್ಯಾಸ್ ಫ್ಲೇವರ್ ಬರೋದು.
ಇಜ್ಜಲೂ ಅಷ್ಟೇ, ಇದ್ರಲ್ಲೂ ಬರುತ್ತೆ. ಗ್ಯಾಸ್ ಮೇಲೆ ಬರ್ತಿದ್ಯಾ ನಿನಗೆ?
ತಂದೂರಿ.
ಮತ್ತೆ
ಗೈಸ್, ನಮ್ಮಮ್ಮ ಈಗ ಊಟ ಈಗ ರೆಡಿ ಮಾಡಿಕೊಟ್ಟವ್ರೆ ಗೈಸ್. ಅದೇ ಬಿರಿಯಾನಿ ಮಾಡಿದ್ರಲ್ಲ ಮಧ್ಯಾಹ್ನ, ಬಿರಿಯಾನಿ ಜೊತೆಗೆ ಈಗ ನಾನು ಮೊಸರು ಹಾಕೊಂಡಿದ್ದೀನಿ. ಜೊತೆಗೆ ಬರೀ ಎರಡೇ ಎರಡು ಪೀಸು ತಂದೂರಿ ಫ್ಲೇವರ್. ನೋಡಿ ಹೆಂಗೆ ಕಾಣ್ತೈತೆ. ಬಾಯಲ್ಲಿ ನೀರು ಬರ್ತೈತೆ ಹಂಗೆ.
ಬೇಕಾದ್ರೆ ಇನ್ನೊಂದು ಪೀಸ್ ಕೊಡು.
ಸೂಪರ್ ಗೈಸ್. ಓಕೆ, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇನ್ನೇ ನಾಳೆ ಬೇರೆ ಕಾಲೇಜ್ ಬೇರೆ ಐತೆ, ಬೇಗ ಮಲ್ಕೋಬೇಕು ಗೈಸ್. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆಗೆ ಸಿಗ್ತೀನಿ ಗೈಸ್. ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
I like it with you. I like it with you. I like it with you. In the sand and we ain't got no plans. You. I like it with you. Yeah. I like it with you. When the hours from the all night long.